ಪ್ರೀತಿಯ ವೀಕ್ಷಕರೇ, ಕರ್ನಾಟಕ ರಾಜ್ಯದ ಏನು ಕುಟುಂಬಗಳಿದಾವೋ ಈ ಕುಟುಂಬಗಳಲ್ಲಿ Ayushman Bharath Arogya Karnataka card, Yashaswini card ಅಂತೇಳಿ ಎರಡು ಕಾರ್ಡು ಈ ಹೆಲ್ತ್ ಬೆನಿಫಿಟ್ ಅನ್ನ ತಗೊಳ್ತಾ ಇದ್ದಾವೆ. ಯಾರ್ಯಾರು ಯಶಸ್ವಿನಿ ಕಾರ್ಡ್ ಅನ್ನ ಹೊಂದಿದ್ದಾರೆ, Ayushman Bharath Arogya Karnataka Card ಅನ್ನ ಹೊಂದಿದ್ದಾರೆ, ಇವರಿಬ್ರು ಕೂಡ 5 ಲಕ್ಷದವರೆಗೆ ಹೆಲ್ತ್ ಬೆನಿಫಿಟ್ ಅನ್ನ ತಗೋಬಹುದು. ಬಹುತೇಕ ಹಾಸ್ಪಿಟಲ್ಗಳಲ್ಲಿ ಈ ಹೆಲ್ತ್ ಬೆನಿಫಿಟ್ ಸಿಗ್ತಾ ಇದೆ. ಆದ್ರೆ ಈಗ ಕರ್ನಾಟಕ ರಾಜ್ಯದ ಆರೋಗ್ಯ ಇಲಾಖೆ ಯಾರು ಯಶಸ್ವಿನಿಯನ್ನು ಹೊಂದಿದ್ದಾರೋ ಅಂಥವ್ರಿಗೆ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಸೇವೆಯನ್ನ ನಾವು ಕೊಡೋದಿಲ್ಲ ಎಂಬುದಾಗಿ ಆದೇಶವನ್ನ ಹೊರಡಿಸಿದೆ. ಯಾಕಂತ ಹೇಳಿದ್ರೆ ಎರಡೂ ಕಾರ್ಡ್ ಇದ್ರೆ ಪ್ರಯೋಜನವನ್ನು ನಾವು ಎರಡೂ ಕಾರ್ಡ್ಗೂ ಕೊಡೋಕ್ಕಾಗೋದಿಲ್ಲ, ಒಂದು ಕಾರ್ಡ್ಗೆ ನೀವು ಪ್ರಯೋಜನವನ್ನ ತಗೋಬಹುದು ಅಂತ ಹೇಳಲಾಗಿದೆ. ಈಗ ಆಲ್ರೆಡಿ ನಾನು ಕೆಲವು ವಿಡಿಯೋಗಳನ್ನ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕದ ಬಗ್ಗೆ ಮಾಡಿದ್ದೀನಿ, Ayushman Bharat card ಬಗ್ಗೆನೂ ಕೂಡ ಮಾಡಿದ್ದೀನಿ. ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಏನು ಕಾರ್ಡ್ ಅನ್ನ ಹೊಂದಿದಾರೋ ಈ ಕಾರ್ಡ್ ಹೊಂದಿರತಕ್ಕಂಥವ್ರು ಒಂದು ಕುಟುಂಬಕ್ಕೆ 5 ಲಕ್ಷದವರೆಗೂ ಕೂಡ ಹೆಲ್ತ್ ಬೆನಿಫಿಟ್ ಅನ್ನ ಪಡ್ಕೋಬಹುದು ವಾರ್ಷಿಕವಾಗಿ. ಜೊತೆಗೆ ಅದೇ ಕಾರ್ಡ್ ಅಲ್ಲಿ ಹಿರಿಯ ನಾಗರಿಕರು ಕೂಡ ಬೆನಿಫಿಟ್ ಅನ್ನ ಪಡ್ಕೋಬಹುದು. ಒಟ್ಟಾರೆಯಾಗಿ 5 ಲಕ್ಷದ ಬೆನಿಫಿಟ್ ಅನ್ನ ಒಂದು ಕುಟುಂಬದಲ್ಲಿ ಪಡ್ಕೊಳ್ಳೋಕ್ ಸಾಧ್ಯ ಇದೆ. ಆ ಕುಟುಂಬದಲ್ಲಿ ಯಾರಾದ್ರೂ ಪಡ್ಕೋಬಹುದು. Ayushman Bharat card ಇರುತ್ತೆ ಆಲ್ರೆಡಿ. ಯಾರಿಗಾದ್ರೂ ಒಬ್ಬರಿಗೆ ಆರೋಗ್ಯ ಸರಿ ಇಲ್ಲ, ಅವ್ರಿಗೆ ಸುಮಾರು ಖರ್ಚು 1.5 ಲಕ್ಷ 2 ಲಕ್ಷದವರೆಗೆ ಆಯ್ತು ಅಂತ ಹೇಳಿದ್ರೆ, ಇನ್ನು ಉಳಿದ ಹಣವನ್ನ ಅದೇ ಕುಟುಂಬದಲ್ಲಿ ಇನ್ಯಾರು ಆರೋಗ್ಯ ತಪ್ತಾರೋ ಅಂತಹ ಸಂದರ್ಭದಲ್ಲಿ ಬಳಸ್ಕೋಬಹುದು. ಒಟ್ಟಾರೆ 5 ಲಕ್ಷ ರೂಪಾಯಿಗಳನ್ನ ವಾರ್ಷಿಕವಾಗಿ ಹೆಲ್ತ್ ಬೆನಿಫಿಟ್ ಆಗಿ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಒಂದು ಕಾರ್ಡ್ ಅಲ್ಲಿ ಪಡ್ಕೊಳ್ಳೋಕ್ ಸಾಧ್ಯ ಇದೆ. ಅದೇ ರೀತಿಯಾಗಿ ಯಶಸ್ವಿನಿ ಕಾರ್ಡ್ ಅಲ್ಲೂ ಕೂಡ 5 ಲಕ್ಷದವರೆಗೆ ಸೇವೆಯನ್ನ ಪಡ್ಕೋಬಹುದು. ಯಶಸ್ವಿನಿ ಕಾರ್ಡ್ಗಳನ್ನ ಬಹುತೇಕವಾಗಿ ಸಹಕಾರ ಸಂಘಗಳು ಕೊಡ್ತಾ ಹೋಗಿದ್ದಾವೆ. ಹಳ್ಳಿಗಳಲ್ಲಿ ಬಹುತೇಕವಾಗಿ ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ ಅಂತ ಇರುತ್ತೆ. ಆ ಸಂಘಗಳಲ್ಲಿ ಯಶಸ್ವಿನಿ ಕಾರ್ಡ್ ಅನ್ನ ಮಾಡ್ಕೊಡ್ತಾರೆ. ಆ ಯಶಸ್ವಿನಿ ಕಾರ್ಡು ಕೂಡ ಕುಟುಂಬಕ್ಕೆ 5 ಲಕ್ಷದ ಹೆಲ್ತ್ ಬೆನಿಫಿಟ್ ಅನ್ನ ಒದಗಿಸುತ್ತೆ. ಬಹುತೇಕವಾಗಿ ಸಹಕಾರ ಸಂಘಗಳ ಕಡೆಯಿಂದ ಮಾಡಿಸ್ಕೊಳ್ತಕ್ಕಂತ ಈ Yashaswini card same Ayushman Bharat Arogya Karnataka ಏನ್ ಕಾರ್ಡ್ ಸೇವೆ ಕೊಡುತ್ತೋ ಅದೇ ರೀತಿಯಾದ ಸೇವೆಯನ್ನು ಕೊಡುತ್ತೆ. ಈಗ ಯಾಕೆ ಒಂದು ಕಾರ್ಡ್ಗೆ ಹೆಲ್ತ್ ಬೆನಿಫಿಟ್ ಅನ್ನ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಬಹುತೇಕವಾಗಿ ಇದು 5 ಲಕ್ಷ ಅದು 5 ಲಕ್ಷ ಆದ್ರೆ 10 ಲಕ್ಷದ ಬೆನಿಫಿಟ್ ಅನ್ನ ಕೊಡ್ಬೇಕಾಗುತ್ತೆ. ಆ 10 ಲಕ್ಷದ ಬೆನಿಫಿಟ್ ಅನ್ನ ಕೊಡೋಕ್ ಸಾಧ್ಯ ಇಲ್ಲ. ಆ ದಿಸೆಯಿಂದಾಗಿ ನಾವು ಒಂದು ಕಾರ್ಡ್ಗೆ ಬೆನಿಫಿಟ್ ಅನ್ನ ಕೊಡ್ತೀವಿ. ಯಾರ್ಯಾರಿಗೆ ಯಶಸ್ವಿನಿ ಕಾರ್ಡ್ ಇದೆಯೋ ಅವ್ರಿಗೆ Ayushman Bharat card ಅಡಿಯಲ್ಲಿ ಸೇವೆಯನ್ನ ನಾವು ಕೊಡೋದಿಲ್ಲ ಎಂಬುದಾಗಿ ಹೇಳಿ ಈ ಆರೋಗ್ಯ ಇಲಾಖೆ ಆದೇಶವನ್ನ ಹೊರಡಿಸಿದೆ. ಈ ಎರಡೂ ಕಾರ್ಡ್ನ ಹೆಲ್ತ್ ಬೆನಿಫಿಟ್ ನಾಗರಿಕರಿಗೆ ಏನ್ ಸಿಗ್ತಾ ಇದೆಯೋ ಈ ಎರಡು ಕಾರ್ಡ್ ಸೇವೆಯನ್ನ ಮ್ಯಾನೇಜ್ ಮಾಡ್ತಾ ಇರೋದು ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಅಂತಕ್ಕಂಥದ್ದು. ಇದು ಮ್ಯಾನೇಜ್ ಮಾಡುವ ಸಂದರ್ಭದಲ್ಲಿ ತುಂಬಾ ನಾಗರಿಕರು ಈ ಎರಡೂ ಕಾರ್ಡಿನ ಸೇವೆಯನ್ನ ತಗೊಳ್ತಾ ಇದ್ದಾರಂತೆ. ಯಶಸ್ವಿನಿ ಕಾರ್ಡಿನ ಸೇವೆಯನ್ನು ತಗೊಳ್ತಾ ಇದ್ದಾರೆ ಮತ್ತು Ayushman Bharath Arogya Karnataka ಒಂದು ಕಾರ್ಡಿನ ಸೇವೆಯನ್ನು ಕೂಡ ತಗೊಳ್ತಾ ಇದ್ದಾರೆ. ಆ ದಿಸೆಯಿಂದಾಗಿ ಎರಡೆರಡು ಸೇವೆಗಳನ್ನ ತೆಗೆದುಕೊಂಡು ಫಲಾನುಭವಿಗಳಾಗಿದ್ದಾರೆ. ಆ ದಿಸೆಯಿಂದಾಗಿ ಎರಡು ಸೇವೆಯನ್ನ ನಾವು ಕೊಡಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ಈಗ ಹೇಳ್ಕೊಂಡಿದೆ. ಮತ್ತು ಆಸ್ಪತ್ರೆಗಳಲ್ಲಿ ಡಾಕ್ಟರ್ಸ್ ಏನಿರ್ತಾರೋ ಅವರು ಈ ಎರಡು ಕಾರ್ಡು ಹೊಂದಿ ಅವ್ರೇನಾದ್ರು ಬಂದ್ರೆ ಅವ್ರಿಗೆ ಬೇರೆ ಪ್ರೈವೇಟ್ ಹಾಸ್ಪಿಟಲ್ಗಳಿಗೆ ಏನಾದ್ರು ಕಳಿಸ್ಬೇಕು ಅಥವಾ ಬೇರೆ ಬೇರೆ ಹಾಸ್ಪಿಟಲ್ಗೆ ಕಳಿಸ್ಬೇಕು, ಅವರು ಈ ಕಾರ್ಡಿನ ಹಿನ್ನೆಲೆಯಲ್ಲಿ ಸೇವೆಯನ್ನ ಪಡ್ಕೋಬೇಕು ಅಂತ ಏನಾದ್ರು ಇದ್ರೆ ಡಾಕ್ಟರ್ಗಳಿಗೆ ಹೇಳಿದೆ, ಬಹುತೇಕವಾಗಿ ನೀವು ಯಶಸ್ವಿನಿ ಕಾರ್ಡಿನ ಅಡಿಯಲ್ಲಿ ಸೇವೆಯನ್ನ ಪಡ್ಕೊಳ್ಳೋದಕ್ಕೆ ರೆಫರ್ ಮಾಡಿ. Ayushman Bharat card ಯೋಜನೆ ಅಡಿಯಲ್ಲಿ ನೀವು ಈ ಸೇವೆಯನ್ನ ಕೊಡ್ಲಿಕ್ಕೆ ಶಿಫಾರಸು ಮಾಡಬೇಡಿ. ಯಶಸ್ವಿನಿ ಕಾರ್ಡ್ ಹಿನ್ನೆಲೆಯಲ್ಲಿ ನೀವು ಸೇವೆಯನ್ನ ಪಡ್ಕೊಳ್ಳುವಂತೆ ಶಿಫಾರಸು ಮಾಡಿ ಬೇರೆ ಬೇರೆ ಹಾಸ್ಪಿಟಲ್ಗಳಿಗೆ ನೀವೇನಾದ್ರೂ ರೆಫರ್ ಮಾಡುವಾಗ ಎಂಬುದಾಗಿ ಕೂಡ ಹೇಳಿದೆ. ಜೊತೆಗೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಬಿಟ್ಟಿದೆ. ರಾಜ್ಯದಲ್ಲಿ 41.51 ಲಕ್ಷ ಯಶಸ್ವಿನಿ ಕಾರ್ಡಿನ ಫಲಾನುಭವಿಗಳಿದ್ದಾರೆ. ಈ ಸಂಖ್ಯೆಯಲ್ಲಿ 31.71 ಲಕ್ಷ ಮಂದಿ ಎರಡೂ ಕಾರ್ಡ್ನ ಫಲಾನುಭವಿಗಳಿದ್ದಾರೆ. ಆ ದಿಸೆಯಿಂದಾಗಿ ಈ ಹೆಚ್ಚಿನ ಸಂಖ್ಯೆಯಲ್ಲಿ ಎರಡೂ ಕಾರ್ಡ್ನ ಫಲಾನುಭವಿಗಳಿರೋದ್ರಿಂದ ಎರಡೂ ಕಾರ್ಡ್ ಸೇವೆಯನ್ನ ನಾವು ಕೊಡಕ್ಕಾಗೋದಿಲ್ಲ, ಒಂದು ಕಾರ್ಡಿನ ಸೇವೆಯನ್ನ ಕೊಡ್ತೀವಿ. ಜನರು ಕೂಡ ಒಂದು ಕಾರ್ಡಿನ ಸೇವೆಯನ್ನ ತಗೋಬೇಕು ಅಂತ ಹೇಳಿ ಈ ಮೂಲಕ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಪ್ರೀತಿಯ ವೀಕ್ಷಕರೇ, ಇನ್ನು ಮುಂದೆ ಕರ್ನಾಟಕದಲ್ಲಿ ಯಾರು ಈ ಎರಡೂ ಕಾರ್ಡನ್ನ ಹೊಂದಿದಾರೋ ಅವರು ಎರಡೂ ಕಾರ್ಡಿನ ಸೇವೆಯನ್ನ ಪಡ್ಕೊಳ್ಳೋಕ್ ಸಾಧ್ಯ ಇಲ್ಲ, ಒಂದು ಕಾರ್ಡಿನ ಸೇವೆಯನ್ನ ಮಾತ್ರ ಪಡ್ಕೋಬಹುದು. ನೀವೇನಾದ್ರೂ ಎರಡು ಕಾರ್ಡನ್ನ ಹೊಂದಿದ್ರೆ ನೀವು ಯಶಸ್ವಿನಿ ಕಾರ್ಡಿನ ಸೇವೆಯನ್ನ ಮಾತ್ರ ಪಡ್ಕೊಳ್ಳೋಕ್ ಸಾಧ್ಯ ಆಗ್ತದೆ, ಆಯುಷ್ಮಾನ್ ಕಾರ್ಡಿನ ಸೇವೆಯನ್ನ ಕೊಡೋದಿಲ್ಲ. ಪ್ರೀತಿಯ ವೀಕ್ಷಕರೇ, ಯಾರಿಗೂ ಗೊಂದಲ ಬೇಡ. ಏನು ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಸೇವೆ ಹಿರಿಯ ನಾಗರಿಕರಿಗೆ ಮತ್ತು ಕುಟುಂಬದವರಿಗೆ ಕೊಡ್ತಾ ಇತ್ತೋ ಅದೇ ರೀತಿಯಾದ ಸೇವೆಯನ್ನ ಯಶಸ್ವಿನಿ ಕಾರ್ಡು ಕೂಡ ಕೊಡುತ್ತೆ. ನಾವು Ayushman Bharath Arogya Karnataka ಈ ಒಂದು ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡ್ಬಿಟ್ರೆ ಯಶಸ್ವಿನಿಯಲ್ಲಿ ಎಲ್ಲ ಸಿಗೋದಿಲ್ವೇನೋ ಅಂತಕ್ಕಂಥ ಭಯ ಬೇಡ. 5 ಲಕ್ಷದವರೆಗೆ ಇಲ್ಲಿ ಬೆನಿಫಿಟ್ ಏನಿದೋ ಅದೇ ತರ ಬೆನಿಫಿಟ್ ಅನ್ನ ಯಶಸ್ವಿನಿ ಕಾರ್ಡು ಕೂಡ ಕೊಡ್ತಾ ಹೋಗುತ್ತೆ. ಆ ದಿಸೆಯಿಂದಾಗಿ ಸರ್ಕಾರ ಕ್ಲಿಯರ್ ಆಗಿ ಹೇಳಿದೆ, ನಾವು ಯಶಸ್ವಿನಿ ಕಾರ್ಡಿನ ಬೆನಿಫಿಟ್ ಅನ್ನ ಕೊಡ್ತೀವಿ, ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕದನ್ನ ಕೊಡೋದಿಲ್ಲ ಎಂಬುದಾಗಿ. ನಿಮ್ಗೆ ಏನಾದ್ರೂ ಈ ಮಾಹಿತಿಯಲ್ಲಿ ಕನ್ಫ್ಯೂಷನ್ಸ್ ಇದ್ರೆ ದಯಮಾಡಿ ಒಂದು ಕಾಮೆಂಟ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋನ ಮಾಡ್ಕೊಡ್ತೀನಿ. ಇದಿಷ್ಟು ಈ ಒಂದು ಮಾಹಿತಿಗೆ ಸಂಬಂಧಪಟ್ಟಂತ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಇದು ಮಾಹಿತಿಯಾಗಿ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.